ಎಲ್ಲರಿಗೂ ನಮಸ್ಕಾರ ನಮ್ಮ ಕಥಾ ಪರಂಪರೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಕಾರ್ತಿಕ ಮಾಸದ ಮಹಿಮೆ ಅಧ್ಯಾಯ ಹನ್ನೊಂದು ದೇವತೆಗಳು ಮೂಲೆ ಮೂಲೆಗಳಲ್ಲಿ ಅಡಗಿದ್ದರೂ ಅವರನ್ನು ಇದ್ದಲ್ಲೇ ಅಟ್ಟಿಸಿಕೊಂಡು ಬಂದ ಜಲಂಧರನನ್ನು ನೋಡಿ ಹೆದರಿದರು ಆಗ ಅವರೆಲ್ಲ ಶ್ರೀಮನ್ನಾರಾಯಣನನ್ನು ಭಕ್ತಿಯಿಂದ ಪ್ರಾರ್ಥಿಸಿದರು ಹೇ ದೇವ ಮತ್ಸ್ಯ ಕೂರ್ಮ ವರಾಹಾದಿ ನಾನಾ ನಾನಾ ರೂಪಧಾರೆಯೇ ಸದಾ ಭಕ್ತ ಪರಿಪಾಲಕನೆ ಬ್ರಹ್ಮನೆ ಮೊದಲಾದ ದೇವತೆಗಳ ಸೃಷ್ಟಿಕರ್ತನೆ ಲಯಕರ್ತನೆ ಗದಾ ಶಂಕ ಪದ್ಮಾಯುಧಧಾರಿಯೇ ನಿಮಗೆ ನಮನ ಹೇ ಲಕ್ಷ್ಮೀಪತಿ ಅಸುರ ವೈರಿ ಗರುಡ ವಾಹನ ಪೀಠಾಂಬರಧಾರಿಯೇ ಯಜ್ಞೇಶ್ವರನೇ ಶರಣಾಗತ ರಕ್ಷಕನೇ ನಿಮಗೆ ನಮೋ ನಮಃ ದೈತ್ಯರಿಂದ ಪೀಡಿತರಾದ ದೇವತೆಗಳ ರಕ್ಷಕನೇ ನಿಮಗೆ ನಮನ ಹೇ ಶೇಷಶಾಯಿ ಚಂದ್ರರೇ ನಿಮ್ಮ ಕಣ್ಣುಗಳು ದ್ವಿನೇತ್ರನಾದರೂ ಸಹಸ್ರಾಕ್ಷನಾದ ಓ ಪರಮುರುಷ ನಿಮಗೆ ಅನಂತಾನಂತ ವಂದನೆಗಳು ನಾರದರು ಹೇಳುತ್ತಾರೆ ಈ ಸಂಕಷ್ಟನಾಶಕ ಮಹಾವಿಷ್ಣು ಸ್ತೋತ್ರವನ್ನು ಯಾರು ಶ್ರದ್ಧಾಭಕ್ತಿಗಳಿಂದ ಪಠಿಸುವರೋ ಅವರಿಗೆ ಶ್ರೀಹರಿಯ ಕೃಪೆಯಿಂದ ಕ್ಲೇಶ ನಾಶವಾಗುತ್ತದೆ ಋತು ಮಹಾರಾಜನಿಗೆ ಹೀಗೆ ಹೇಳಿದ ನಾರದರು ಕಥೆಯನ್ನು ಮುಂದುವರೆಸಿದರು ದೇವತೆಗಳ ಮೊರೆಯನ್ನಾಲಿಸಿದ ಭಗವಂತನು ತಕ್ಷಣ ಎಚ್ಚರಗೊಂಡವನಾಗಿ ಗರುಡವನ್ನೇರಿ ತನ್ನ ಪತ್ನಿಯನ್ನು ಕುರಿತು ಹೇ ಲಕ್ಷ್ಮಿ ನಿನ್ನ ತಮ್ಮನಾದ ಜಲಂಧರನಿಗೂ ದೇವತೆಗಳಿಗೂ ಘೋರ ಕದನವಾಗುತ್ತಿದೆ ದೇವತೆಗಳು ನನ್ನನ್ನೇ ಮೊರೆಹೊಕ್ಕಿದ್ದಾರೆ ನಾನು ಅವರ ರಕ್ಷಣೆಗಾಗಿ ಇದೋ ಹೊರಟೆ ಎಂದು ಹೇಳಿದರು ಮಹಾಲಕ್ಷ್ಮಿಯು ಸ್ವಾಮಿ ನಿಮ್ಮ ವಲ್ಲಭೆಯಾದ ನನ್ನ ತಮ್ಮನನ್ನು ಕೊಲ್ಲುವುದು ನ್ಯಾಯವೇ ಎಂದಳು ಈ ಮಾತಿಗೆ ಶ್ರೀಹರಿಯು ನಸುನಕ್ಕೂ ಜಲಂಧರನು ಬ್ರಹ್ಮನಿಂದ ಜನಿಸಿ ಶಿವನಿಂದ ವರ ಪಡೆದಿದ್ದಾನೆ ಆದ್ದರಿಂದ ಅವನನ್ನು ನಾನು ಕೊಲ್ಲಲಾರೆ ಎಂದರು ಹೀಗೆ ನುಡಿದ ಮಹಾವಿಷ್ಣುವು ಗರುಡವನ್ನೇರಿ ಸರ್ವಾಯುಧಧಾರಿಯಾಗಿ ಜಲಂಧರನ ಯುದ್ಧ ಭೂಮಿಯ ಕಡೆಗೆ ಹೊರಟರು ಮಹಾಬಲಶಾಲಿಯಾದ ಗರುಡನ ರೆಕ್ಕೆಗಳ ಸಪ್ಪಳದಿಂದಲೂ ವೇಗದಿಂದಲೂ ರಾಕ್ಷಸರು ಎಲ್ಲೆಂದರಲ್ಲಿ ಚದುರಿ ಹೋದರು ಇದನ್ನು ತಿಳಿದು ತುಂಬಾ ಕುಪಿತನಾದ ಜಲಂಧರನು ತಾನೊಬ್ಬನೇ ಏಕಾಂಗಿಯಾಗಿ ಮಹಾವಿಷ್ಣುವನ್ನು ಎದುರಿಸಲು ಹೊರಟನು ಅವರಿಬ್ಬರ ಮಧ್ಯೆ ಯುದ್ಧವೂ ನಡೆಯಿತು ಬಾಣಗಳ ಮಳೆಯಿಂದ ಆಕಾಶ ಕಪ್ಪಾಯಿತು ಶ್ರೀಹರಿಯು ತನ್ನ ಅನೇಕ ಬಾಣಗಳಿಂದ ಜಲಂಧರನ ರಥ ಧ್ವಜ ಬಿಲ್ಲು ಬಾಣಗಳನ್ನು ಪುಡಿಪುಡಿ ಮಾಡಿದನು ನಂತರ ಅವನ ಎದೆಯ ಮೇಲೆ ಅದ್ಭುತ ಬಾಣವೊಂದನ್ನು ಪ್ರಯೋಗಿಸಿದರು ಆದ್ಯೂ ಧೈರ್ಯಗೆಡದ ಜಲಂಧರನು ತನ್ನ ಮಹಾಗದೆಯನ್ನು ಧರಿಸಿ ಗರುಡನ ತಲೆಯ ಮೇಲೆ ಪ್ರಹಾರ ಮಾಡಿದರು ಒಂದು ಕ್ಷಣ ಗರುಡನಿಗೆ ಸೋತಂತಾಯಿತು ಕೂಡಲೇ ಭಗವಾನ್ ಮಹಾವಿಷ್ಣುವು ತನ್ನ ಕೌಮೋದಕಿ ಕಡಗದಿಂದ ಜಲಂಧರನ ಗದೆಯನ್ನು ಕತ್ತರಿಸಿ ಹಾಕಿದರು ಇದರಿಂದ ಕುಪಿತನಾದ ದೈತ್ಯನು ಉಪೇಂದ್ರನಾದ ಶ್ರೀಹರಿಯ ಉದರವನ್ನು ಪ್ರವೇಶಿಸಿದರು ಆಗ ಉಪೇಂದ್ರನಿಗೂ ಜಲಂಧರನಿಗೂ ಬಾಹು ಯುದ್ಧ ಪ್ರಾರಂಭವಾಯಿತು ಇವರಿಬ್ಬರ ಹೋರಾಟದಿಂದ ಭೂಮಿಯು ತಲ್ಲಣಿಸಿತು ಪರಮಾತ್ಮನು ಜಲಂಧರನ ಪ್ರಬಲ ಪರಾಕ್ರಮವನ್ನು ಮೆಚ್ಚಿದರು ಜಲಂಧರ ನಿನ್ನ ಪರಾಕ್ರಮದಿಂದ ನಾನು ಮೆಚ್ಚಿದ್ದೇನೆ ನಿನಗೇನು ಬರಬೇಕೋ ಕೋರಿಕೋ ಎಂದರು ಪರಮಾತ್ಮನ ಮಾತುಗಳನ್ನು ಕೇಳಿದ ಜಲಂಧರನು ಅತ್ತೆಯಿಂದ ಕೈಗಳನ್ನು ಜೋಡಿಸಿ ಹೇ ಲಕ್ಷ್ಮೀಪತಿ ನೀವು ನಿಜವಾಗಿಯೂ ನನ್ನ ಪರಾಕ್ರಮವನ್ನು ಮೆಚ್ಚಿದ್ದರೆ ನನ್ನ ಸೋದರಿಯಾದ ಲಕ್ಷ್ಮಿಯೊಡನೆ ಹಾಗೂ ಸಕಲ ವೈಷ್ಣವರೊಡನೆ ನನ್ನ ಮನೆಯಲ್ಲಿ ನೆಲೆಸಿ ಎಂದರು ತಥಾಸ್ತು ಎಂದು ನುಡಿದ ಶ್ರೀಮನ್ನಾರಾಯಣನು ಜಲಂಧರನ ಅರಮನೆಯನ್ನು ಪ್ರವೇಶಿಸಿದರು ಹೀಗೆ ದೇವದಾನವರಿಂದಲೂ ಯಕ್ಷಕಿನ್ನರರಿಂದಲೂ ಗಂಧರ್ವರಿಂದಲೂ ಸ್ವಾಧೀನಪಡಿಸಿಕೊಂಡು ಅನರ್ಘ್ಯ ರತ್ನಗಳ ಜೊತೆ ಅವರೆಲ್ಲರನ್ನೂ ಅಷ್ಟೇ ಏಕೆ ಪರಮಾತ್ಮನಾದ ಲಕ್ಷ್ಮೀನಾರಾಯಣನನ್ನು ತನ್ನ ಮನೆಯಲ್ಲಿರಿಸಿಕೊಂಡು ಝಲಂಧರನು ತ್ರಿಲೋಕ ಚಕ್ರಾಧಿಪತಿಯಾದನು ಆಗ ಒಮ್ಮೆ ನಾರದ ಮಹರ್ಷಿಗಳು ಜಲಂಧರನ ಅರೆಮನೆಗೆ ಭೇಟಿ ನೀಡಿದರು ಎಂಬಲ್ಲಿಗೆ ಕಾರ್ತಿಕ ಮಾಸದ ಮಹಿಮೆ ಹನ್ನೊಂದನೇ ಅಧ್ಯಾಯ ಮುಗಿಯಿತು